ಈ ವ್ಯಾಸನು ಇದ್ದ ಕಾಲದಲ್ಲಿ ಅಂದಿನ ರಾಜರನ್ನು ಜಾಲವಿದ್ಯೆಯಿಂದಲೇ ಅವರ ಮನಸ್ಸನ್ನು ಬದಲಾಯಿಸಿ ತನ್ನ ವಶ ಮಾಡಿಕೊಂಡು ತಂತ್ರೋಪಾಯಗಳಿಂದ ಮರಳು ಮಾಡುತ್ತಾ ಚತುರ್ಯುಗಗಳಲ್ಲಿಯೂ ತಾನೇ ಇದ್ದು ವರ್ಣಾಶ್ರಮ ಧರ್ಮಗಳನ್ನು ಕಲ್ಪಿಸಿದ ಮಹರ್ಷಿ ಎಂದು ಹೇಳಿಕೊಳ್ಳುತ್ತಾ ತನ್ನನ್ನೇ ಸನ್ನುತಿಸಿ ಪ್ರಾರ್ಥಿಸುವಂತೆ ಮಾಡಿಕೊಂಡದ್ದಲ್ಲದೆ ಆದಿಯಲ್ಲಿದ್ದ ಮನು, ಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞ ಈ ಐದು ಜನ ಬ್ರಹ್ಮರನ್ನು ಮರೆಸುವ ಸಲುವಾಗಿಯೂ ತಾನೇ ಮಹರ್ಷಿ ಎನಿಸಿಕೊಳ್ಳುವ ಸಲುವಾಗಿಯೂ ಕಾಲಜ್ಞಾನಗತವನ್ನು ಹೇಳುವ ಕಾರ್ಯಸ್ಥರ ಹೆಸರುಗಳನ್ನು ಅಳಿಸಿ ಕಳಂಕವಿಲ್ಲದ ಈ ಲೋಕದಲ್ಲಿ ಕಳಂಕವನ್ನು ತಂದು ಹಾಕಿದನು. ಪ್ರಶ್ನೆ ಮೂವತ್ನಾಲ್ಕು. ಪಂಚಾಂಗಂ ಗುಂಡಯ್ಯ. ಓ ಮಾರ್ಗಸಹಾಯಾಚಾರಿ, ನಮ್ಮ ವ್ಯಾಸ ಭಗವಾನರು ತ್ರಿಮೂರ್ತಿಗಳನ್ನು ಯಾವ ಪುರಾಣದಲ್ಲಿ ತೆಗಳಿದ್ದಾರೆ? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ. ಹೇಳುವೆನು ಕೇಳು ಗುಂಡಯ್ಯ. ಶಿವ ಪುರಾಣಗಳಲ್ಲಿ ಆದಿಶಕ್ತಿಮಯಂ ಬೀಜಂ ಬೀಜಶಕ್ತಿಮಯಂ ಶಿವಂ ಶಿವಶಕ್ತಿಮಯಂ ವಿಷ್ಣು ಸರ್ವ ವಿಷ್ಣುಮಯಂ ಜಗತ್. ಇದರ ಭಾವಾರ್ಥವು, ಆದಿಶಕ್ತಿಯಿಂದ ಒಂದು ಬೀಜವು ಹುಟ್ಟಿ ಅದರ ಒಂದು ಬಲದಿಂದ ಶಿವನು ಉತ್ಪತ್ತಿಯಾದನು. ಶಿವನಿಂದ ವಿಷ್ಣುವು ಹುಟ್ಟಿದನು. ಆ ವಿಷ್ಣುಮಯವೇ ಸರ್ವ ಜಗತ್ತನ್ನು ತುಂಬಿರುವುದರಿಂದ ಶಿವನು ವಿಷ್ಣುವಿಗೆ ತಂದೆಯಾದನಲ್ಲವೇ? ಮಯ ಯೋನಿ ಮಹದ್ಬ್ರಹ್ಮ ತಸ್ಮಿನ್ ಗರಗತ ವಾಹಂ. ಇದರ ಭಾವಾರ್ಥವು, ನನ್ನ ಯೋನಿಯಲ್ಲಿ ಮಹಾಬ್ರಹ್ಮ, ಅದರಿಂದ ನಾನು ರೂಪಿಸಿ ಬಿಟ್ಟೆನೆಂದು. ಮತ್ಸ್ಯ ಪುರಾಣದಲ್ಲಿ ಗುಣ್ಯೇ ಕ್ಷೋಭ್ಯ ಮಾಣೇಬಹ ತ್ರಯೋದೇವ ಭೋಜ್ಞೆ ಜಿರ್ಯೇ ಏಕಮೂರ್ತಿ ತ್ರಯೋಭಾಗಂ ಬ್ರಹ್ಮ ವಿಷ್ಣು ಮಹೇಶ್ವರ. ಇದರ ಭಾವಾರ್ಥವು, ರಾಜಸ ತಾಮಸ ಸಾತ್ವಿಕ ಗುಣಗಳಿಂದ ಆದಿಮೂರ್ತಿ ಎಂಬ ಆ ಒಂದು ಏಕಮೂರ್ತಿಯಿಂದ ತ್ರಿಮೂರ್ತಿಗಳ ಉತ್ಪತ್ತಿ ಎಂದಿದೆ. ಕೇಳು ಪಂಚಾಂಗಂ ಗುಂಡಯ್ಯ, ಆ ಎರಡು ಶಾಸ್ತ್ರಗಳಲ್ಲಿ ಒಂದರಲ್ಲಿ ಏಕಮೂರ್ತಿಯಾದವರು ಆದಿಯಲ್ಲಿ ಯಾವ ಗುಣಗಳೂ ಇಲ್ಲದೆ ಏಕವಾಗಿರುವರೆಂದು, ಮತ್ತೊಂದು ಶಾಸ್ತ್ರದಲ್ಲಿ ಗುಣಗಳುಳ್ಳವರಾದವರೆಂದು ಹೇಳಿರುವುದರಿಂದ ಅನೇಕ ಆಕ್ಷೇಪಣೆಗಳಿಗೆ ಕಾರಣವಾಗಿದೆ. ಅದು ಹೇಗೆ ಎನ್ನುವೆಯೋ, ಆ ಮೂರ್ತಿ ಒಂದು ಶಾಸ್ತ್ರವು ನಿರ್ಗುಣನೆಂದು ಮತ್ತೊಂದು ಶಾಸ್ತ್ರವು ತ್ರಿಗುಣನೆಂದು ಹೇಳಲು ಮಹಾಭೇದವಲ್ಲವೇ? ಆದ್ದರಿಂದ ಇದನ್ನು ಯೋಚಿಸಿ ತಿಳಿಯಬಹುದು. ಆ ಮೂರ್ತಿಮಯ ತ್ರಿಗುಣಾತ್ಮವೊಂದು ಉತ್ಪತ್ತಿಗೆ ಕಾರಣರಾದವರನ್ನು ಕುರಿತು ಹೇಳಿರುವ ಶ್ಲೋಕಗಳಲ್ಲಿ ನಿಮಗೆ ವಿವರಿಸಬೇಕೆಂದರೆ ಅವುಗಳು ಅನೇಕ ವಿಧವಾಗಿರುವುದರಿಂದ ತತೀಮ ಪುರಾಣಗಳಲ್ಲಿರುವ ಕೆಲವು ಮಾತ್ರವೇ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಬಯಸುತ್ತಿದ್ದೇನೆ. ಅವುಗಳು ಒಂದು ಪುರಾಣದಲ್ಲಿ ಆದಿಶಕ್ತಿಯಲ್ಲಿ ತ್ರಿಮೂರ್ತಿಗಳು ಉದ್ಭವಿಸಿದರಂತಲೂ, ಆ ಆದಿಶಕ್ತಿಯು ಇವರನ್ನು ಮೋಹಿಸಿ ತನಗೆ ವೀರ ಪುರುಷರನ್ನಾಗಿ ಭಾವಿಸಿಕೊಂಡಳೆಂದು, ಭಾಗವತದಲ್ಲಿಯೂ ಮತ್ತು ಕೆಲವು ಪುರಾಣಗಳಲ್ಲಿರುವಂತೆ ವಿಷ್ಣುವಿನ ನಾಭಿಯಲ್ಲಿ ತಾವರೆಯು ಹುಟ್ಟಿ ಅದರೊಳಗಿನಿಂದ ಬ್ರಹ್ಮನು ಉತ್ಪತ್ತಿಯಾದನೆಂದು ಹೇಳಲಾಗಿದೆ. ಅದು ಹೇಗೆಂದರೆ, ಆದಿಯಲ್ಲಿ ಬ್ರಹ್ಮನು ಮೊದಲು ಜಲವನ್ನುತ್ಪತ್ತಿ ಮಾಡಿ ತನ್ನ ಒಂದು ಬಿಂದುವನ್ನು ಆ ಜಲದಲ್ಲಿ ಬಿಟ್ಟಿದ್ದರಿಂದ ಅದು ಅಂಡವಾಗಿ ತೇಲಿತೆಂದು, ಆ ಅಂಡದಲ್ಲಿ ತ್ರಿನೇತ್ರವಾದ ಪಂಚಭೂತಗಳು ಆದವೆಂದು ಹೇಳಿದೆ. ಮತ್ತೊಂದು ಪುರಾಣದಲ್ಲಿ ಆದಿಶಕ್ತಿಯಿಂದ ಒಂದು ಶಬ್ದೋತ್ಪತ್ತಿಯಾಗಿ ಅದರಿಂದ ಶಿವನಾದನು ಎಂತಲೂ, ಮತ್ಸ್ಯ ಪುರಾಣದಲ್ಲಿ ಬ್ರಹ್ಮನೊಳಗಿನಿಂದ ಶಿವನು ಉದ್ಭವವಾದನೆಂತಲೂ, ಹೀಗೆಯೇ ಇನ್ನೂ ನಾನಾವಿಧ ಪುರಾಣಗಳಲ್ಲಿ ಹೇಳಿರುವುದರಿಂದ ನಿಜವಾದುದೋ ಬೂಟಾಟಿಕೆ ಯಾವುದೋ ಎಂದು ಗ್ರಹಿಸಬಲ್ಲವರಾರು? ಇದರಿಂದಾಗಿ ನಿಮ್ಮ ಸಕಲ ಪುರಾಣಗಳು ಕಟ್ಟುಕತೆಗಳೆಂದು ಸ್ಪಷ್ಟವಾಗಿ ತಿಳಿದು ಬರುತ್ತಿದೆ. ತಥೋ ಸೃಜದ್ವಾಮದೇವಂ ತ್ರಿಪುಂಡ್ರ ವರದಾದಿನಂ. ಇದರರ್ಥ ಬ್ರಹ್ಮ ತ್ರಿಪುಂಡ್ರಧಾರಿ ಎಂಬ ವಾಸುದೇವನನ್ನುಂಟು ಮಾಡಿದ್ದಾರೆಂದಿದೆ. ನಾರದ ಪುರಾಣದಲ್ಲಿ ನಾರಾಯಣನ ಒಂದು ಬಲಪಕ್ಕೆಯಿಂದ ಬ್ರಹ್ಮನು ಉದ್ಭವಿಸಿದ್ದಾನೆಂದು, ಎಡಪಕ್ಕೆಯಿಂದ ವಿಷ್ಣುವು ಉದ್ಭವಿಸಿದ್ದಾನೆಂದು, ಮಧ್ಯಭಾಗದಿಂದ ಶಿವನು ಉದ್ಭವಿಸಿದ್ದಾನೆಂದು ಹೇಳಿದೆ. ಲಿಂಗಪುರಾಣದಲ್ಲಿ ಈ ಲೋಕದ ಅಂಡದೊಳಗಿನಿಂದ ಶಿವನು ರೂಪವನ್ನು ತಾಳಿ ನಂತರ ತನ್ನ ಎಡಭಾಗದಿಂದ ವಿಷ್ಣು ಲಕ್ಷ್ಮಿಯರನ್ನು, ಬಲಭಾಗದಿಂದ ಬ್ರಹ್ಮ ಸರಸ್ವತಿಯರನ್ನು ಉಂಟು ಮಾಡಿದಾನೆಂತಲೂ ಹೇಳಿದೆ. ಮೇಲೆ ಹೇಳಿದ ಲಿಂಗಪುರಾಣದಲ್ಲಿ ಮತ್ತೊಂದು ಕಡೆ ಬ್ರಹ್ಮ ಸೃಷ್ಟಿಯ ಕ್ರಿಯೆಯನ್ನು ನೆರವೇರಿಸಲು ಶಕ್ತಿ ಸಾಲದೆ ಕಂಬನಿಯನ್ನು ಸುರಿಸುತ್ತಾ ಅತ್ತನೆಂದು, ಆ ಕಂಬನಿಯಲ್ಲಿ ರುದ್ರನುಂಟಾಗಿ ಆದಿ ಸೃಷ್ಟಿಯನ್ನು ತಾನು ಮುಗಿಸಲಾಗದೆ ಭಿನ್ನವಿಸಿಕೊಳ್ಳಲಾಗದೆ ಅವನ ತಂದೆಯಾದ ಬ್ರಹ್ಮನನ್ನು ನೋಡಿ ಅವನಿಗೆ ಜೊತೆಗೂಡಿ ಸಹಕರಿಸಿದನೆಂದು ಹೇಳಿದೆ. ಮಾರ್ಕಂಡೇಯ ಪುರಾಣದಲ್ಲಿ ಲಕ್ಷ್ಮಿಯೊಳಗಿನಿಂದ ವಿಷ್ಣುವು, ಸರಸ್ವತಿಯಿಂದ ಬ್ರಹ್ಮನು ಹುಟ್ಟಿದರೆಂದು ಹೇಳಿದೆ. ವರಾಹ ಪುರಾಣದಲ್ಲಿ ತ್ರಿಮೂರ್ತಿಗಳಿಂದ ಶಕ್ತಿ ಉದ್ಭವಿಸಿದೆಯೆಂದು, ಆ ಶಕ್ತಿಯೊಂದು ಹುಟ್ಟಿ ಲಕ್ಷ್ಮೀದೇವಿಯು ಕಾಳಿಯು ಸರಸ್ವತಿಯೂ ಆದರೆಂದು, ಹೀಗೆಯೇ ನಾನಾ ವಿಧಗಳಾಗಿ ಹೇಳಿರುವ ನಾನಾ ಪುರಾಣಗಳಲ್ಲಿರುವುದನ್ನು ತಿಳಿದರೆ ಯಾವುದು ನಿಜವೋ ಯಾವುದು ಸುಳ್ಳೋ ಎಂಬುದು ಹೇಳಲಾದೀತು. ಈ ವಿಧದ ತಮ್ಮ ಅನುಕೂಲಗಳಿಗೆ ತಕ್ಕಂಥ ಹೊಂದಾಣಿಕೆಗಳು ಅನೇಕವಿರುವವು. ವ್ಯಾಸನು ಮೊದಲಾದ ಋಷಿಗಳು ತಮ್ಮ ತಮ್ಮ ಪುರಾಣಗಳಲ್ಲಿ ತಮ್ಮ ಕಲ್ಪನೆಗೆ ತಕ್ಕಂಥವುಗಳನ್ನು ಬರೆದುಕೊಂಡಿರುವುದರಿಂದ ಅವುಗಳನ್ನು ವಾಸ್ತವ್ಯವೆಂದು ನಂಬುವವರನ್ನು ಮೂಢರೆಂದು ಹೇಳಬಹುದು.